Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಯ ಮಕ್ಕಳಿಗೆ ಪ್ರತಿನಿತ್ಯ ಬಿಸಿ ಊಟ ಹಾಕುವಂಥ ಕೆಲಸ ಕೂಡ ಮಾಡ್ತಿದೆ. ಆದರೆ ಮಕ್ಕಳಿಗೆ ನೀಡುವಂಥ ಬಿಸಿ ಊಟದ ಆಹಾರ ಧಾನ್ಯಗಳು ಎಷ್ಟು ಗುಣಮಟ್ಟವಾಗಿದ್ದಾವೆ, ಗುಣಮಟ್ಟದ ಆಗಿದೆ ಇಲ್ಲೋ ಅನ್ನೋ ಬಗ್ಗೆ ಅಧಿಕಾರಿಗಳು ಶಾಲೆಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂಥ ಕೆಲಸ ಮಾಡಬೇಕು. ಆದರೆ ಇಲ್ಲಿ ಯಾವುದೇ ರೀತಿ ಪರಿಶೀಲನೆ ಆಗ್ತಿಲ್ಲ. ಸದ್ಯ ಟಿ ವಿ ನೈನ್ ಈ ಬಗ್ಗೆ ರಿಯಾಲಿಟಿ ಚೆಕ್ ಮಾಡೋ ಮೂಲಕ ಮಕ್ಕಳಿಗೆ ನೀಡುವಂಥ ಆಹಾರ ಧಾನ್ಯಗಳು ಎಷ್ಟು ಗುಣಮಟ್ಟದಾಗಿದ್ದಾವೆ, ಎಷ್ಟು ಕಳಪೆ ಆಗಿದೆ ಅನ್ನೋ ಬಗ್ಗೆ ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತಿದೆ. ಸದ್ಯ ಈಗ Yadagiri ತಾಲೂಕಿನ ಮುಂಡ್ರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇನೆ. ಈ ಒಂದು ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿಯಲ್ಲಿ ಸುಮಾರು ಆರುನೂರ ಮೂವತ್ತೊಂದು ಮಕ್ಕಳು ವಿದ್ಯಾಭ್ಯಾಸನ ಕಲಿತಿದ್ದಾರೆ. ಆ ಈ ಒಂದು ಮಕ್ಕಳಿಗೆ ಪ್ರತಿನಿತ್ಯ ಮಧ್ಯಾಹ್ನದ ಹೊತ್ತಿಗೆ ಬಿಸಿ ಊಟನ ಬಿಸಿ ಊಟ ಅಡುಗೆ ಮಾಡಿ ಮಾಡೋ ಮೂಲಕ ಮಕ್ಕಳಿಗೆ ಬಡಿಸುವಂಥ ಕೆಲಸ ಕೂಡ ಆಗ್ತಿದೆ. ಆದರೆ ಮಕ್ಕಳಿಗೆ ಏನು ಬಿಸಿ ಊಟ ಹಾಕೋದಕ್ಕಾಗಿ ಬಳಕೆಯಾಗುವಂಥ, ಅಂದರೆ ಸರಬರಾಜು ಆಗುವಂಥ ಆಹಾರ ಧಾನ್ಯಗಳು ಎಷ್ಟು ಗುಣಮಟ್ಟ ಆಗಿದ್ದಾವೆ ಅನ್ನೋ ಬಗ್ಗೆ ರಿಯಾಲಿಟಿ ಚೆಕ್ ಮಾಡೋ ಮೂಲಕ ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತಿದ್ದೀನಿ. ಇಲ್ಲಿ ಈ ಒಂದು ಶಾಲೆಯಲ್ಲಿ ಇರುವಂಥ ನೋಡಬಹುದು ಅಕ್ಕಿ ಏನಿದೆ, ಅಕ್ಕಿ ಕಂಪ್ಲೀಟಾಗಿ ನುಸಿ ಹುಳಗಳಿಂದ ತುಂಬಿ ಹೋಗಿರುವಂಥದ್ದು. ಇಂಥ ಕಳಪೆ ಗುಣಮಟ್ಟದ ಅಕ್ಕಿಯನ್ನು ಮಕ್ಕಳಿಗೆ ಅಡುಗೆ ಮಾಡೋ ಮೂಲಕ ಏನು ಆಹಾರವನ್ನು ಕೊಡುವಂಥ ಕೆಲಸ ಕೂಡ ಮಾಡ್ತಿದೆ. ಜೊತೆಗೆ ಇಲ್ಲಿ ಗೋಧಿ ಕೂಡ ನೋಡ್ಬೋದು, ಕಂಪ್ಲೀಟಾಗಿ ನುಸಿ ಹುಳುಗಳಾಗಿರ್ಬೋದು, ಜುಡ್ಡು ಹಿಡಿದಿದೆ, ಕಂಪ್ಲೀಟಾಗಿ ಬಾಲು ಹುಳುಗಳು ಸಹಿತ ತುಂಬಿರುವಂಥದ್ದು. ಸೊ ಹಾಗಾಗಿ ಇಂಥ ಕಂಪ್ಲೀಟಾಗಿ ಜಾನುವಾರುಗಳು ಸಹಿತ ತಿನ್ನೋಕ್ಕೆ ಯೋಗ್ಯ ಅಲ್ಲದಂಥ ಆಹಾರ ಧಾನ್ಯಗಳನ್ನು ಬಳಕೆ ಮಾಡೋ ಮೂಲಕ ಮಕ್ಕಳಿಗೆ ಪ್ರತಿನಿತ್ಯ ಏನು ಏನು ಮಧ್ಯಾಹ್ನದ ಬಿಸಿ ಊಟನ ನೀಡಲಾಗ್ತಿದೆ. ಇಲ್ಲಿ ತೊಗರಿ ಬೇಳೆ ಕೂಡ ಬಳಕೆ ಮಾಡಲಾಗುತ್ತೆ. ಆದರೆ ತೊಗರಿ ಬೇಳೆ ಕಂಪ್ಲೀಟಾಗಿ ಕಳಪೆ ಗುಣಮಟ್ಟದಿಂದ ಕೂಡಿದೆ, ಒಳಗಡೆ ಸಾಕಷ್ಟು ಧೂಳು ಕೂಡ ತುಂಬಿರುವಂಥದ್ದು. ಸೊ ಹೀಗಾಗಿ ಇಲ್ಲಿ ಮಕ್ಕಳಿಗೆ ಇಂಥ ಗುಣಮಟ್ಟದ, ಇಂಥ ಕಳಪೆ ಗುಣಮಟ್ಟದ ಏನು ಬೇಳೆಯನ್ನು ಬಳಕೆ ಮಾಡೋ ಮೂಲಕ ಏನು ಸಾಂಬಾರು ಕೂಡ ಹಾಕುವಂಥ ಕೆಲಸ ಇಲ್ಲಿರುವಂಥ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಅಡುಗೆ ಸಿಬ್ಬಂದಿಗಳು ಅಡುಗೆ ಸಿಬ್ಬಂದಿ ಸಹಿತ ಸಾಕಷ್ಟು ಕ್ಲೀನ್ ಮಾಡುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ಆದರೆ ಇಂಥ ಕಳಪೆ ಗುಣಮಟ್ಟದ ಬೇಳೆಯನ್ನು ಬಳಕೆ ಮಾಡೋ ಮೂಲಕ ಮಕ್ಕಳಿಗೆ ಪ್ರತಿನಿತ್ಯ ಇಂಥ ಆಹಾರವನ್ನು ಏನು ಆಹಾರವನ್ನು ಕೊಡುವಂಥ ಕೆಲಸ ಕೂಡ ಮಾಡಲಾಗ್ತಿದೆ. ಇಲ್ಲಿ ಆರುನೂರ ಮೂವತ್ತೊಂದು ಮಕ್ಕಳಿಗೆ ಪ್ರತಿನಿತ್ಯ ಇಂಥ ಆಹಾರ ಧಾನ್ಯ ಅಂದರೆ ಕಂಪ್ಲೀಟಾಗಿ ಕಳಪೆ ಗುಣಮಟ್ಟದಿಂದ ಕೂಡಿರುವಂಥ ಆಹಾರ ಧಾನ್ಯಗಳ ಆಹಾರ ಧಾನ್ಯವನ್ನು ಬಳಕೆ ಮಾಡೋ ಮೂಲಕ ಮಕ್ಕಳಿಗೆ ಬಿಸಿ ಊಟ ನೀಡುವಂಥ ಕೆಲಸ ಕೂಡ ಇಲ್ಲಿ ಆಗ್ತಿರುವಂಥದ್ದು. ಈ ಒಂದು ಅಕ್ಷರ ದಾಸೋಹ ಯೋಜನೆ ಯಾವ ಉದ್ದೇಶಕ್ಕಾಗಿ ತರಲಾಗಿದೆ ಅಂದರೆ ಮಕ್ಕಳಲ್ಲಿ ಅಪೌಷ್ಟಿಕತೆ ಕಡಿಮೆ ಆಗಬೇಕು, ಜೊತೆಗೆ ಪೌಷ್ಟಿಕತೆ ಹೆಚ್ಚಾಗಬೇಕು, ಜೊತೆಗೆ ಮಕ್ಕಳನ್ನು ಶಾಲೆ ಕಡೆ ಸೆಳೆಯುವಂಥ ಉದ್ದೇಶಕ್ಕಾಗಿ ಸರ್ಕಾರ ಅಕ್ಷರ ದಾಸೋಹ ಯೋಜನೆಯನ್ನು ಜಾರಿ ಮಾಡಿದೆ. ಈ ಒಂದು ಜೋ ಯೋಜನೆ ಅಡಿಯಲ್ಲಿ ಪ್ರತಿನಿತ್ಯ ಮಕ್ಕಳಿಗೆ ಏನು ಬಿಸಿ ಊಟ ನೀಡಲಾಗ್ತಿದೆ. ಈ ಒಂದು ಯೋಜನೆಗೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂಥ ಕೆಲಸ ಕೂಡ ಮಾಡುತ್ತೆ. ಈ ಒಂದು ಆಹಾರ ಧಾನ್ಯಗಳ ಆಹಾರ ಧಾನ್ಯಗಳನ್ನು ಶಾಲೆಗಳಿಗೆ ಸರಬರಾಜು ಮಾಡೋಕ್ಕೆ ಏಜೆನ್ಸಿಗಳಿಗೆ ಟೆಂಡರ್ ಕೂಡ ಕೊಡಲಾಗುತ್ತೆ. ಆದರೆ ಏಜೆನ್ಸಿಯರ ಕಳ್ಳಾಟದಿಂದ ಕಂಪ್ಲೀಟಾಗಿ ಕಳಪೆ ಗುಣಮಟ್ಟದ ಆಹಾರ ಧಾನ್ಯಗಳು ಶಾಲೆಗೆ ಪೂರೈಕೆ ಕೂಡ ಆಗ್ತಿರುವಂಥದ್ದು. ಕೇವಲ ಇದು ಮುಂಡ್ರಿಗಿ ಶಾಲೆ ಮಾತ್ರ ಅಲ್ಲದೆ Yadagiri ಜಿಲ್ಲೆಯ ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಇಂಥ ಕಳಪೆ ಗುಣಮಟ್ಟದ ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡುವ ಮೂಲಕ ಮಕ್ಕಳಿಗೆ ಆಹಾರವನ್ನು ನೀಡುವಂಥ ಕೆಲಸ ಕೂಡ ಆಗ್ತಿದೆ. ಒಂದು ಒಂದು ವೇಳೆ ಇಂಥ ಕಳಪೆ ಗುಣಮಟ್ಟದ ಆಹಾರ ಧಾನ್ಯಗಳನ್ನು ಬಳಕೆ ಮಾಡುವಂಥ ಆಹಾರ ತಿಂದು ಮಕ್ಕಳಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಆರೋಗ್ಯ ಸಮಸ್ಯೆ ಆದರೆ ಯಾರು ಜವಾಬ್ದಾರ ಆಗುತ್ತೆ ಅನ್ನೋ ಬಗ್ಗೆ ಇಲ್ಲಿರುವಂಥ ಪೋಷಕರು ಸಹಿತ ಸಾಕಷ್ಟು ಪ್ರಶ್ನೆ ಕೂಡ ಈಗ ಮಾಡ್ತಿರುವಂಥದ್ದು. ಕ್ಯಾಮರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿ ವಿ ನೈನ್, Yadagiri.